ನಮಸ್ಕಾರ ವೀಕ್ಷಕರೇ, ಸೋಷಿಯಲ್ ಮೀಡಿಯಾ ಅನ್ನೋದು ಈಗ ಟಿವಿ, ಪೇಪರ್ ಎಲ್ಲದಕ್ಕಿಂತಲೂ ಪವರ್ಫುಲ್. ಯಾವುದೇ ಚಿಕ್ಕ ವಿಷಯ ಆಗ್ಲಿ ದೊಡ್ಡ ವಿಷಯ ಆಗ್ಲಿ ಅದು ಸೋಷಿಯಲ್ ಮೀಡಿಯಾಗೆ ಎಂಟ್ರಿ ಆಯ್ತು ಅಂದ್ರೆ ಅದು ಜನರನ್ನ ತಲುಪೋ ವೇಗಕ್ಕೆ ಸಾಟಿಯೇ ಇಲ್ಲ. ನೀವು ಕೆಲವೊಂದು ಕತೆಗಳನ್ನ ನೋಡಿರ್ತೀರಾ, ಕೇಳಿರ್ತೀರಾ. ಅದೇನಂದ್ರೆ ಒಬ್ಬ ಬಡ ವ್ಯಾಪಾರಿಯ ಜೀವನ ಸೋಷಿಯಲ್ ಮೀಡಿಯಾದಿಂದ ಬದಲಾಯ್ತು ಅಂತ. ಇದಕ್ಕೆ ಸಾಕಷ್ಟು ಉದಾಹರಣೆಗಳು ಸಿಗ್ತಾ ಹೋಗುತ್ತವೆ. ಈಗ ಇದಕ್ಕೆ ತಾಜಾ ಉದಾಹರಣೆ ಅಂದ್ರೆ ಅದು ಕುಮಾರಿ ಆಂಟಿ. ಹೌದು, ಬಹಳಷ್ಟು ಜನರು ಕುಮಾರಿ ಆಂಟಿ ಅನ್ನೋ ಹೆಸರನ್ನ ಕೇಳಿರಬಹುದು. ಆದ್ರೂ ಆಕೆ ಯಾರು ಅನ್ನೋದನ್ನ ಫಸ್ಟ್ ಹೇಳ್ಬಿಡ್ತೀವಿ. ಹೈದರಾಬಾದ್ನಲ್ಲಿ ಸ್ಟ್ರೀಟ್ ಫುಡ್ ಬಿಸ್ನೆಸ್ ಮಾಡ್ತಾರೆ ಕುಮಾರಿ ಆಂಟಿ. ಸ್ಟ್ರೀಟ್ ಫುಡ್ ಮಾಡ್ತಾ ಇದ್ದವರು ಈಗ ಸಡನ್ ಆಗಿ ರಾಜ್ಯದ ಪ್ರಮುಖ ಸುದ್ದಿ ಆಗ್ಬಿಟ್ಟಿದ್ದಾರೆ. ತೆಲಂಗಾಣ ಸಿಎಂ ಕೂಡ ಇವರ ಬಗ್ಗೆ ಮಾತಾಡ್ತಾರೆ. ತೆಲುಗು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಹೆಸರು ಕೂಡ ಕೇಳ್ಬರುತ್ತೆ. ಕುಮಾರಿ ಆಂಟಿ ವಿಚಾರದಲ್ಲಿ ಆಂಧ್ರ, ತೆಲಂಗಾಣ ಎರಡು ರಾಜ್ಯಗಳ ಮಧ್ಯೆ ರಾಜಕೀಯ ಜಟಾಪಟಿ ನಡೀತಾ ಇದೆ. ಅಬ್ಬಬ್ಬ, ಹಾಗಿದ್ರೆ ಈ ಕುಮಾರಿ ಇಷ್ಟೊಂದು ಪವರ್ಫುಲ್ಲ? ಯಾರೀಕೆ ಇಷ್ಟೊಂದು ಸುದ್ದಿ ಆಗಿದ್ ಯಾಕೆ? ಆಕೆ ತಯಾರಿಸೋ ಊಟಕ್ಕೆ ಅದೆಂತ ಡಿಮ್ಯಾಂಡ್ ಇದೆ? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇವರೇ ನೋಡಿ ನಾವು ಹೇಳ್ತಾ ಇರೋ ಕುಮಾರಿ ಆಂಟಿ. Instagram ನಲ್ಲಿ ಹೆಚ್ಚು ಕಾಲ ಕಳೆಯುವವರಿಗೆ ಈಕೆಯ ಮುಖ ಪರಿಚಯ ಇರಬಹುದು. ಯಾಕಂದ್ರೆ ಈಕೆಯ ವಿಡಿಯೋಗಳು ಕಳೆದ 2 ತಿಂಗಳಿಂದ ಫುಲ್ ಟ್ರೆಂಡಿಂಗ್ ನಲ್ಲಿವೆ. ಈಕೆ ಊಟ ನೀಡೋದು, ಈಕೆ ಅಂಗಡಿಯ ಮೆನು, ವೆರೈಟಿ ವೆರೈಟಿ ಫುಡ್ಗಳು ಎಲ್ಲವೂ ಇನ್ಸ್ಟಾದಲ್ಲಿ ರಾರಾಜಿಸ್ತಾ ಇವೆ. ಹೀಗೆ ಫುಲ್ ಟ್ರೆಂಡಿಂಗ್ ನಲ್ಲಿದ್ದ ಕುಮಾರಿ ಆಂಟಿಗೆ ಸಡನ್ ಶಾಕ್ ಕೊಟ್ಟಿದ್ದು ಪೊಲೀಸರು. ಆದ್ರೆ ಸಹಾಯಕ್ಕೆ ಬಂದಿದ್ದು ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ. ಇದೀಗ ತೆಲಂಗಾಣ ಹಾಗೂ ಆಂಧ್ರದಲ್ಲಿ ಈಕೆ ಬ್ರೇಕಿಂಗ್ ನ್ಯೂಸ್. ಅಬ್ಬಬ್ಬಾ, ಯಾರಪ್ಪ ಈ ಕುಮಾರಿ ಆಂಟಿ ಅಂತ ಅನ್ಕೊಂಡ್ರಿ ಅಲ್ವಾ? ಎಸ್, ಈ ಕುಮಾರಿ ಆಂಟಿ ಹಾಗೂ ಆಕೆಯ ಫುಡ್ ಬಿಸ್ನೆಸ್ ಬಗ್ಗೆ ಹೇಳ್ತೀವಿ ಕೇಳಿ. ಕುಮಾರಿ ಆಂಟಿ ಅಂತಲೇ ಫೇಮಸ್ ಆಗಿರೋ ಈಕೆಯ ಒರಿಜಿನಲ್ ಹೆಸರು ದಾಸರಿ ಸಾಯಿ ಕುಮಾರಿ ಅಂತ. ಮೂಲತಃ ಆಂಧ್ರದ ಗುಡಿವಾಡ ಮೂಲದವರು. ಈಕೆಯ ಫುಡ್ ಸೆಂಟರ್ ಇರೋದು ಹೈದರಾಬಾದ್ನ ITC Kohinoor ಹೋಟೆಲ್ನ ಆಪೋಸಿಟ್ ನಲ್ಲಿ. ಹೇಳಿ ಕೇಳಿ ಹೈದರಾಬಾದ್ ಅಂದ್ರೆ ಫುಡ್ ಐಟಂಗಳಿಗೆ ಫೇಮಸ್. ಅದರಲ್ಲೂ ನಾನ್ ವೆಜ್ ಪ್ರಿಯರ ಮೊದಲ ಆಯ್ಕೆ ಹೈದರಾಬಾದ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಣ್ಣ ಪುಟ್ಟ ಸ್ಟ್ರೀಟ್ ಫುಡ್ ಬಿಸ್ನೆಸ್ ಹೈದರಾಬಾದ್ನಲ್ಲಿ ಸಕ್ಸಸ್ ಆಗಿರೋದ್ರಿಂದ ಈಕೆಯು ಕೂಡ 2011ರಲ್ಲಿ ಫುಡ್ ಸೆಂಟರ್ ಅನ್ನ ಆರಂಭಿಸ್ತಾರೆ. ಮೊದಲಿಗೆ 5 ಕೆಜಿ ಲೆಕ್ಕದಿಂದ ಶುರುವಾದ ಈ ಫುಡ್ ಬಿಸ್ನೆಸ್ ಈಗ ಕ್ವಿಂಟಾಲ್ ಗಟ್ಟಲೆ ದಾಟಿ ಬೆಳೆದಿದೆ. ಹೌದು, ಅದ್ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ವ್ಲಾಗರ್ಗಳು ಕುಮಾರಿ ಆಂಟಿ ಅಂಗಡಿಯನ್ನ ತೋರಿಸಿದ್ರೋ ಆಕೆಯ ಲಕ್ ಬದಲಾಗಿ ಹೋಗುತ್ತೆ. ಬಿಸ್ನೆಸ್ 10 ಪಟ್ಟು ಹೆಚ್ಚಾಗ್ತಾ ಹೋಗುತ್ತೆ. ಬಡವರು, ಶ್ರೀಮಂತರು, ಯುವಕರು, ಮುದುಕರು, ಅಷ್ಟೇ ಯಾಕೆ ಸೆಲೆಬ್ರಿಟಿಗಳು ಕೂಡ ಕುಮಾರಿ ಆಂಟಿ ಕೈರುಚಿಯನ್ನ ಸವಿದಿದ್ದಾರೆ. ಹೀಗೆ ಜಗ್ ಅಂತ ಪಾಪ್ಯುಲಾರಿಟಿ ಹೆಚ್ಚಾಗ್ತಾ ಇದ್ದಂತೆ ಆಕೆ ಫುಡ್ ಸೆಂಟರ್ ಮುಂದೆ ಜನ ಜಾತ್ರೆಯೇ ಉಂಟಾಗಿದೆ. ಇದರಿಂದ ಟ್ರಾಫಿಕ್ ಜಾಮ್ ಆಗಿದೆ. ಮಿತಿ ಮೀರಿದ ಟ್ರಾಫಿಕ್ ಕಂಡು ದಂಗಾದ ಪೊಲೀಸರು ಇಮಿಡಿಯೇಟ್ ಆಕೆ ಫುಡ್ ಸೆಂಟರ್ ಅನ್ನ ಕ್ಲೋಸ್ ಮಾಡಿಸಿ ಬೇರೆ ಕಡೆ ಶಿಫ್ಟ್ ಮಾಡುವಂತೆ ಹೇಳ್ತಾರೆ.
ಆಗ ಆಕೆಯ ಹೆಲ್ಪ್ಗೆ ಬಂದಿದ್ದು telangana ಸಿಎಂ. ಎಸ್, ಯಾವಾಗ ಆಕೆ ಫುಡ್ ಸೆಂಟರ್ ಕ್ಲೋಸ್ ಆಗಿದೆ ಅನ್ನೋ ನ್ಯೂಸ್ ಸಿಎಂ ರೇವಂತ್ ರೆಡ್ಡಿ ಕಿವಿಗೆ ಬಿತ್ತೋ ಇಮಿಡಿಯೇಟ್ ರಿಯಾಕ್ಟ್ ಮಾಡ್ತಾರೆ. ಆಕೆ ಮೇಲೆ ದಾಖಲಾಗಿರೋ ಕೇಸ್ಗಳನ್ನ ತೆಗೆಸಿ ಹಾಕೋಕೆ ಆದೇಶ ಕೊಡ್ತಾರೆ. ಇನ್ಮುಂದೆ ಆಕೆ ಅದೇ ಸ್ಥಳದಲ್ಲಿ ತಮ್ಮ ಫುಡ್ ಬಿಸ್ನೆಸ್ ನಡೆಸಲಿ, ಯಾರು ತೊಂದರೆ ಕೊಡಬಾರ್ದು ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಷ್ಟೇ ಅಲ್ಲ, ಸದ್ಯದಲ್ಲೇ ನಾನು ಕೂಡ ಕುಮಾರಿ ಆಂಟಿ ಅಂಗಡಿಗೆ ವಿಸಿಟ್ ಮಾಡಿ ಊಟ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಮಾತು ಕೇಳಿ ಕುಮಾರಿ ಆಂಟಿಗೆ ದೊಡ್ಡ ರಿಲೀಫ್ ಸಿಕ್ಕಿದೆ. ಆಕೆಯ ಊಟವನ್ನ ನಿತ್ಯವೂ ಸವಿಯೋ ಅವರ ಅಭಿಮಾನಿಗಳು ಫುಲ್ ಖುಷಿ ಆಗ್ತಾರೆ. ಪೊಲೀಸ್ ಕೇಸ್ ಆಗ್ತಾ ಇದ್ದಂತೆ ಕುಮಾರಿ ಆಂಟಿಗೆ ಸಿಕ್ಕಾಪಟ್ಟೆ ಭಯ ಆಗಿತ್ತಂತೆ. ಅಲ್ಲದೆ ಆಕೆಯ ಗಂಡ ಸೋಷಿಯಲ್ ಮೀಡಿಯಾದಿಂದಲೇ ಇಷ್ಟೆಲ್ಲ ಆಗಿದ್ದು ಅಂತ ಬೈದಿದ್ರಂತೆ. ಆದ್ರೆ ಈಗ ಸ್ವತಃ ಸಿಎಂ ಬೆನ್ನಿಗೆ ನಿಂತಿದ್ರಿಂದ ಎಲ್ಲವೂ ಸರಿಯಾಗಿದೆ. ನಾವಾಗ್ಲೇ ಒಂದು ವಿಚಾರವನ್ನ ಹೇಳಿದ್ವಿ, ಕುಮಾರಿ ಆಂಟಿ ವಿಷಯ ರಾಜಕೀಯ ತಿರುವು ಪಡೆದಿದೆ, ಪವನ್ ಕಲ್ಯಾಣ್ ಹೆಸರು ಕೇಳಿ ಬಂದಿದೆ ಅಂತ. ಅದು ಏನು ಅನ್ನೋದನ್ನ ಹೇಳ್ಬಿಡ್ತೀವಿ. ಕುಮಾರಿ ಆಂಟಿ ಹೋಟೆಲ್ ಬಂದ್ ಆಗ್ತಾ ಇದ್ದಂತೆ ಆಂಧ್ರದಲ್ಲಿ ಆಡಳಿತ ನಡೆಸ್ತಾ ಇರೋ ವೈಎಸ್ಆರ್ ಪಾರ್ಟಿ ಒಂದು ಸ್ಟೇಟ್ಮೆಂಟ್ ನೀಡುತ್ತೆ. ಅದೇನಂದ್ರೆ, ಕುಮಾರಿ ಆಂಟಿಗೆ ನಮ್ಮ ಸರ್ಕಾರದಿಂದ ಒಂದು ಮನೆಯನ್ನ ನೀಡಿದ್ವಿ, ಇದನ್ನ ಸಹಿಸಿಕೊಳ್ಳಲಾಗದೆ Chandrababu Naidu ಹಾಗೂ ಪವನ್ ಕಲ್ಯಾಣ್ ಆಕೆಯ ಹೋಟೆಲ್ ಅನ್ನ ಬಂದ್ ಮಾಡಿಸಿದ್ದಾರೆ ಅಂತ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರ ಹರಿಬಿಡ್ತಾ ಇದ್ದಂತೆ ಜಗನ್ ಹಾಗೂ ವೈಎಸ್ಆರ್ಪಿ ವಿರುದ್ಧ ಭಾರಿ ಆಕ್ರೋಶ ವ್ಯಕ್ತವಾಗುತ್ತೆ. ರಾಜಕೀಯ ಲಾಭಕ್ಕಾಗಿ ಸುಳ್ಳು ಸುದ್ದಿ ಹರಿಬಿಡ್ತಾ ಇದ್ದಾರೆ ಅಂತ ಪವನ್ ಕಲ್ಯಾಣ್ ಅಭಿಮಾನಿಗಳು ಹಾಗೂ ಚಂದ್ರಬಾಬು ಬೆಂಬಲಿಗರು ಸೋಷಿಯಲ್ ಮೀಡಿಯಾದಲ್ಲಿ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ. ಅಂದಹಾಗೆ ಈಗ ಎಲ್ಲರಲ್ಲಿರೋ ಪ್ರಶ್ನೆ ಏನಂದ್ರೆ, ಕುಮಾರಿ ಆಂಟಿ ಅಡುಗೆಗೆ ಇಷ್ಟು ಬೇಡಿಕೆ ಯಾಕೆ ಅನ್ನೋದು. ಇದಕ್ಕೆ ಉತ್ತರ ಆಕೆಯ ಕೈರುಚಿ ಹಾಗೂ ಅದಕ್ಕೆ ಕಡಿಮೆ ರೇಟ್ ಅನ್ನೋದು. ಎಸ್, ನಾನ್ ವೆಜ್ ಊಟ ಎಷ್ಟು ಕಾಸ್ಟ್ಲಿ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಆದ್ರೆ ಕುಮಾರಿ ಆಂಟಿ ಕೇವಲ ಕಡಿಮೆ ದರದಲ್ಲಿ ನಾನಾ ಬಗೆಯ ಆಹಾರ ನೀಡ್ತಾರಂತೆ. ಇನ್ನು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಆಕೆಯ ಹೋಟೆಲ್ ಮಧ್ಯಾಹ್ನ 12 ಗಂಟೆಗೆ ಓಪನ್ ಆದ್ರೆ 3 ಗಂಟೆಗೆ ಕ್ಲೋಸ್ ಆಗ್ಬಿಡುತ್ತೆ. ಇಷ್ಟು ಶಾರ್ಟ್ ಟೈಮ್ ನಲ್ಲಿ ಆಕೆ ಹೋಟೆಲ್ಗೆ ಮಿನಿಮಮ್ 600 ಜನರು ವಿಸಿಟ್ ಮಾಡ್ತಾರಂತೆ. ಒಬ್ಬೊಬ್ಬರಿಂದ ಎವರೇಜ್ 100 ರು ಬರುತ್ತೆ ಅಂತ ಲೆಕ್ಕ ಹಿಡಿದ್ರು ಆಕೆಯ ವ್ಯಾಪಾರ ನಿತ್ಯ 60,000 ರು. ಇದರಲ್ಲಿ ಎಲ್ಲಾ ವೆಚ್ಚಗಳನ್ನ ಕಳೆದ್ರು ಏನಿಲ್ಲ ಅಂದ್ರೂ ಆಕೆಗೆ ನಿತ್ಯ 20,000 ರು ಲಾಭ ಇದೆಯಂತೆ. ಅಲ್ಲಿಗೆ ತಿಂಗಳಿಗೆ 36 ಲಕ್ಷ ರು ಬಿಸ್ನೆಸ್ ಆದ್ರೆ 6 ಲಕ್ಷ ರೂಪಾಯಿ ಲಾಭ ಇದೆ ಅಂತ ಸ್ವತಃ ಕುಮಾರಿ ಆಂಟಿ ಹೇಳ್ಕೊಳ್ತಾರೆ. ಇನ್ನು ಆಕೆಯ ಫುಡ್ ಸೆಂಟರ್ ಸುತ್ತಮುತ್ತಲ ಕಂಪನಿಗಳ ಉದ್ಯೋಗಿಗಳು, ಸಣ್ಣ ಪುಟ್ಟ ಕೆಲಸ ಮಾಡೋ ಯುವಕರು, ಸ್ಥಳೀಯರು ಪ್ರತಿನಿತ್ಯ ಅಲ್ಲಿಗೆ ವಿಸಿಟ್ ನೀಡಿದ್ರೆ ದೂರ ದೂರದ ಊರುಗಳಿಂದಲೂ ಆಕೆಯ ಕೈರುಚಿ ಸವಿಯೋದಕ್ಕೆ ಜನರು ಬರ್ತಾರಂತೆ. ನಾನ್ ವೆಜ್ ಜೊತೆಗೆ ವೆಜ್ ಊಟವೂ ಸಿಗೋದ್ರಿಂದ ಹೆಚ್ಚುವರಿ ಜನರು ಬರ್ತಾರಂತೆ. ಕುಮಾರಿ ಆಂಟಿ ಮೆನುವಿನಲ್ಲಿ chicken curry, mutton curry, fish fry, chicken liver, boti, tomato rice, jeera rice, gobi rice, curd rice ಹೀಗೆ ವೆಜ್ ಹಾಗೂ ನಾನ್ ವೆಜ್ ಐಟಂಗಳು ಇರುತ್ತವೆ. ವೆಜ್ ಊಟಕ್ಕೆ 80 ರು ಚಾರ್ಜ್ ಮಾಡಿದ್ರೆ ನಾನ್ ವೆಜ್ 120ರಿಂದ 250 ರುಗಳವರೆಗೆ ಒಂದೊಂದು ಐಟಂಗೆ ಒಂದೊಂದು ಪ್ರೈಸ್ ಇದೆಯಂತೆ. ಆಕೆಯ ಮೆನುವಿನಲ್ಲಿರೋ ಎಲ್ಲಾ ಐಟಂಗಳು ಬೇಕು ಅಂದ್ರೆ 450 ರು ನೀಡಿದ್ರೆ ಸಾಕು, ಎಲ್ಲಾ ವೆರೈಟಿಯ ನಾನ್ ವೆಜ್ ನೀಡ್ತಾರಂತೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರ ಪಾಪ್ಯುಲಾರಿಟಿ ಹೆಚ್ಚಾಗ್ತಾ ಇದ್ದಂತೆ ನಿತ್ಯವೂ ಸಾಕಷ್ಟು ಯೂಟ್ಯೂಬರ್ಗಳು ಇಲ್ಲಿಗೆ ವಿಸಿಟ್ ಮಾಡಿ ವ್ಲಾಗ್ ಮಾಡ್ತಾ ಇದ್ದಾರಂತೆ.
ಆದ್ರೆ ಅದ್ಯಾವಾಗ ಪೊಲೀಸರು ಹೋಟೆಲ್ ಮುಚ್ಚುವಂತೆ ಹೇಳಿದ್ರೋ ಮೊದಲು ಕುಮಾರಿ ಆಂಟಿ ಯೂಟ್ಯೂಬರ್ಸ್ ಹಾಗೂ ಮೀಡಿಯಾದವರಿಗೆ ಮನವಿ ಮಾಡ್ತಾರೆ. ನಿಮ್ಮಿಂದಲೇ ನನಗೆ ಇಂದು ಇಷ್ಟು ಪಾಪ್ಯುಲಾರಿಟಿ ಬಂದಿರೋದು, ಆದ್ರೆ ಈಗ ಸಡನ್ ಆಗಿ ಅಂಗಡಿ ಮುಚ್ಚುವಂತೆ ಹೇಳ್ತಾ ಇದ್ದಾರೆ. ನೀವು ವಿಡಿಯೋ ಶೂಟ್ ಮಾಡುವಾಗ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಅದರಿಂದ ಈ ಪರಿಸ್ಥಿತಿ ಬಂದಿದೆ. ನಾನು ಕೇವಲ 2-3 ಗಂಟೆ ಅಷ್ಟೇ ಶಾಪ್ ತೆಗಿತೀನಿ, ಆದ್ರೆ ಇಲ್ಲಿ ಸುತ್ತಮುತ್ತ ನನ್ನಂತ ಎಷ್ಟೋ ವ್ಯಾಪಾರಿಗಳು ಇಡೀ ದಿನ ದುಡಿತಾರೆ. ಇದರಿಂದ ಅವರ ಜೀವನಕ್ಕೂ ತೊಂದರೆ ಆಗ್ತಾ ಇದೆ. ನೀವೇ ಏನಾದ್ರೂ ಸಹಾಯ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾರೆ. ಕುಮಾರಿ ಆಂಟಿ ಇಷ್ಟು ಹೇಳಿದ್ದೇ ತಡ, ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಕ್ರಾಂತಿ ಆಗ್ಬಿಡುತ್ತೆ. ಆಕೆಯ ಪರಿಸ್ಥಿತಿ ಬಗ್ಗೆ ಸಿಕ್ಕಾಪಟ್ಟೆ ನ್ಯೂಸ್ಗಳನ್ನ ಮಾಡಲಾಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಶಾಪ್ ಕ್ಲೋಸ್ ಆಗಿದೆ ಅನ್ನೋದನ್ನ ಹರಿಬಿಡಲಾಗುತ್ತೆ. ಎಕ್ಸ್ ನಲ್ಲಿ ಕುಮಾರಿ ಆಂಟಿ ಅನ್ನೋ ಹ್ಯಾಶ್ ಟ್ಯಾಗ್ ಸಖತ್ ಟ್ರೆಂಡಿಂಗ್ ಆಗ್ಬಿಡುತ್ತೆ. ಎಲ್ಲಿಯವರೆಗೆ ಅಂದ್ರೆ ಕೊನೆಗೆ ಸ್ವತಃ ಸಿಎಂ ಕುಮಾರಿ ಆಂಟಿ ಸಹಾಯಕ್ಕೆ ಬರೋವರೆಗೂ ಆಕೆಯ ಬೆನ್ನಿಗೆ ನಿಲ್ತಾರೆ ಜನರು. ಒಳ್ಳೆಯ ಕೆಲಸ ಮಾಡಿದ್ರೆ ಒಳ್ಳೇದೇ ಆಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಡ ಅನ್ಸುತ್ತೆ. ಹಸಿದವರಿಗೆ ಕಡಿಮೆ ದರದಲ್ಲಿ ಊಟ ನೀಡ್ತಾ ಇದ್ದಿದ್ದಕ್ಕೆ ಇಂದು ಜನರೇ ಆಕೆಯ ಹೋಟೆಲ್ ಅನ್ನ ಉಳಿಸಿದ್ದಾರೆ, ಬೆಳೆಸಿದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.